ಹಾಯ್ ಗೆಳೆಯರೆ, Pune Bengaluru Expressway ಇದು ಒಂದು ಇಂಪಾರ್ಟೆಂಟ್ ಆದ Expressway ನಮ್ಮ ದೇಶಕ್ಕೆ. ಇದು ಟೋಟಲು ನಮ್ಮ ಎರಡು ರಾಜ್ಯಗಳಲ್ಲಿ ಟ್ರಾವೆಲ್ ಮಾಡುತ್ತೆ. ಒಂದು ಮಹಾರಾಷ್ಟ್ರ, ಎರಡನೇದು ನಮ್ಮ ರಾಜ್ಯ ಕರ್ನಾಟಕ. ಇದು ಮಹಾರಾಷ್ಟ್ರದಿಂದ ಅಂದರೆ ಮಹಾರಾಷ್ಟ್ರದ ಪುಣೆಯಿಂದ ಆರಂಭವಾಗುತ್ತದೆ ಮತ್ತು ನಮ್ಮ Bengaluru ಇಗೆ ಇದು ಕನೆಕ್ಟಿವಿಟಿ ಕೊಡುತ್ತದೆ. ಸೊ ನಮ್ಮ ಸರ್ಕಾರ ಇದನ್ನು ಪ್ಲ್ಯಾನ್ ಮಾಡಿದೆ. ಏನು ಇದು Pune Bengaluru Expressway ಒಂದು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. Pune Bengaluru expressway total 700 kilometre ಇದು ಇರುತ್ತದೆ. ಮೈಲುಗಳಲ್ಲಿ 435 ಮೈಲುಗಳು ಇದು ಇರುತ್ತದೆ. ಇದು ಟೋಟಲು 8 ಲೈನ್ ಗ್ರೀನ್ಫೀಲ್ಡ್ Expressway ನಿಯಂತ್ರಿಸುವ ಒಂದು Expressway ಆಗಿರುತ್ತದೆ. ಅಂದರೆ ಇದಕ್ಕೆ ಎಕ್ಸಿಟ್ ಮತ್ತು ಎಂಟ್ರಿ ಪಾಯಿಂಟು ಲಿಮಿಟೆಡ್ ಇರುತ್ತದೆ. ಈ ರೀತಿ ಒಂದು ಈ ರೋಡ್ ಇರುತ್ತದೆ. ಇದಕ್ಕೆ ನಾವು ಗ್ರೀನ್ಫೀಲ್ಡ್ Expressway ಅಂತ ಹೇಳ್ತೀವಿ. ಗ್ರೀನ್ಫೀಲ್ಡ್ ಮತ್ತು ಬ್ರೌನ್ ಫೀಲ್ಡ್ ಇವು ಎರಡರ ವ್ಯತ್ಯಾಸ ಏನೆಂದರೆ, ಈಗ ಆಲ್ರೆಡಿ ರೋಡ್ ಇರುತ್ತೆ, ಅದನ್ನು ಒಡೆದ ಸ್ವಲ್ಪ ಅಗಲ ಮಾಡುತ್ತಾರೆ, ಅದನ್ನು ಬ್ರೌನ್ ಫೀಲ್ಡ್ ಅಂತ ಹೇಳ್ತಾರೆ. ಈಗ ರೋಡೇ ಇರಲಾರ ಜಾಗದಲ್ಲಿ ಒಂದು ಹೊಸದಾಗಿ ರೋಡ್ ನಿರ್ಮಾಣ ಮಾಡೋದಕ್ಕೆ ಅದನ್ನು ಗ್ರೀನ್ ಫೀಲ್ಡ್ ಅಂತ ನಾವು ಹೇಳ್ತೀವಿ. ಸೊ ನೋಡೋಣ ಈ ನಮ್ಮ ರಾಜ್ಯದಲ್ಲಿ ಎಲ್ಲೆಲ್ಲಿ ಹೋಗುತ್ತೆ ಮತ್ತು ಮಹಾರಾಷ್ಟ್ರದಲ್ಲಿ ಎಲ್ಲೆಲ್ಲಿ ಹೋಗುತ್ತದೆ, ಇದರ ಸ್ವಲ್ಪ ಮುಖ್ಯ ಅಂಶಗಳು. ಇದನ್ನು NHAIದವರು ಈಗ bharatmala ಪರಿಯೋಜನೆಯಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಈ bharatmala ಪರಿಯೋಜನೆ ಏನು, ಇದರ ಮೇಲೆ ಒಂದು ಸಂಪೂರ್ಣ ವಿಡಿಯೋ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ. ಕೇವಲ ಕಮೆಂಟ್ನಲ್ಲಿ ಎಸ್ ಅಂತ ಕೇಳಿ ಅದನ್ನು ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಈ Pune Bengaluru ಮತ್ತು Expressway ಬಗ್ಗೆ ತಿಳ್ಕೊಳ್ಳೋಣ ಬರ್ರಿ. Pune Bengaluru expressway ಟೋಟಲು 12 ಜಿಲ್ಲೆಗಳಲ್ಲಿ ಟ್ರಾವೆಲ್ ಮಾಡುತ್ತದೆ. ಮಹಾರಾಷ್ಟ್ರದ ಮೂರು ಅಂದರೆ ಮಹಾರಾಷ್ಟ್ರದ ಮೂರು ಯಾವ್ಯಾವ ಜಿಲ್ಲೆ ಅಂದರೆ Pune, Satara ಮತ್ತು Sangli ಯಲ್ಲಿ ಇದು ಟ್ರಾವೆಲ್ ಮಾಡುತ್ತದೆ. ಆದರೆ ಇದು ನಮ್ಮ ಕರ್ನಾಟಕದ 9 ಜಿಲ್ಲೆಯಲ್ಲಿ ಟ್ರಾವೆಲ್ ಮಾಡುತ್ತದೆ. ಅದರಲ್ಲಿ ಬೆಳಗಾವಿ, ಬಾಗಲಕೋಟೆ, Gadag, ಕೊಪ್ಪಳ, Vijayanagar, Davangere, Chitradurga, ತುಮಕೂರು ಮತ್ತು Bengaluru ಗ್ರಾಮಾಂತರ ಇಲ್ಲಿ ಇವು ಕನೆಕ್ಟಿವಿಟಿ ಕೊಡುತ್ತದೆ ನಮ್ಮ ರಾಜ್ಯದಲ್ಲಿ. ಇದು ಪ್ರಸ್ತಾವಿತ Pune ಒಂದು ರಿಂಗ್ ರೋಡ್ ಆಗಬೇಕಾಗಿದೆ ಪುಣೆಯಲ್ಲಿ. ಆ Pune ರಿಂಗ್ ರೋಡಲ್ಲಿ ಅಂದರೆ ಕಂಚಾಲ ಬಳಿ ಇದು ಸ್ಟಾರ್ಟ್ ಆಗುತ್ತದೆ. ಮತ್ತು ನಮ್ಮ Bengaluru ಇನ ಮಹಾನಗರ ಪ್ರದೇಶದ ಉದ್ದೇಶಿತ ಸ್ಯಾಟಲೈಟ್ ರಿಂಗ್ ರೋಡ್ ಏನಾಗ್ತಾ ಇದೆ ನಮ್ಮ Bengaluru ಇನಲ್ಲಿ, ಅಲ್ಲಿ ಬಂದು ಇದು ಎಂಡ್ ಆಗುತ್ತದೆ. ಪ್ರಯಾಣದ ದಕ್ಷತೆ ನೋಡಿದರೆ ಇದು ಪೂರ್ಣಗೊಂಡ ನಂತರ ಎಕ್ಸ್ಪ್ರೆಸ್ವೇಯು Pune ಮತ್ತು Bengaluru ನಡುವಿನ ಪ್ರಯಾಣ ದೂರವನ್ನು ಸರಿಸುಮಾರು 95 ಕಿಲೋಮೀಟರ್ನಷ್ಟು ಕಡಿಮೆ ಮಾಡುತ್ತದೆ. ಮೈಲುಗಳಲ್ಲೂ 59 ಕಿಲೋಮೀಟರ್. ಚಾಲನೆಯ ಸಮಯ ಪ್ರಸ್ತುತ 15 ಗಂಟೆ 7 ನಿಮಿಷ ಇದೆ. ಆದರೆ ಇದು ಯಾವಾಗ ಕಂಪ್ಲೀಟ್ ಆಗುತ್ತೆ, 7 ಗಂಟೆವರೆಗೂ ಇದು ಬರುತ್ತದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಟೋಟಲು 120 ಕಿಲೋಮೀಟರ್ ಸ್ಪೀಡ್ನಲ್ಲಿ ಇದರಲ್ಲಿ ಗಾಡಿ ಓಡಿಸ್ಬೋದು. ಇದರಿಂದ ಸಮಯ ತುಂಬಾ ಉಳಿತದೆ ಮತ್ತು ಪೆಟ್ರೋಲ್ ಡೀಸೆಲ್ ತುಂಬಾ ಉಳಿತದೆ ಮತ್ತು ಫಾಸ್ಟಾಗಿ ಕನೆಕ್ಟಿವಿಟಿ ಸಿಗುತ್ತದೆ ಮತ್ತು ಒಂದು ಒಳ್ಳೆಯ ಕನೆಕ್ಟಿವಿಟಿಯಿಂದ ಹೆಚ್ಚಿನ ಆರ್ಥಿಕತೆ ಉತ್ಪಾದನೆ ಆಗುತ್ತದೆ ಅಂತ ನಮ್ಮ ದೇಶದಲ್ಲಿ ಇದನ್ನು ನಮ್ಮ ಸರ್ಕಾರ ಇದನ್ನು ಪ್ಲ್ಯಾನ್ ಮಾಡಿದ್ದಾರೆ. ಈ ರೋಡು ಎಲ್ಲೆಲ್ಲಿ ಟ್ರಾವೆಲ್ ಮಾಡುತ್ತೆ ನಿಮಗೆ ಎಕ್ಸಾಕ್ಟ್ಲಿ ಮ್ಯಾಪ್ ಬೇಕಂದರೆ ನಾನು ತೋರಿಸ್ತಾನೂ ಇದ್ದೀನಿ ಮತ್ತು ನೀವು ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕ್ ಕೊಟ್ಟಿದ್ದೀನಿ, ಅದರ ಮೇಲೆ ಕ್ಲಿಕ್ ಮಾಡಿ. ಈ ರೂಟು ಎಲ್ಲಿಂದ ಎಲ್ಲಿವರೆಗೆ ಹೋಗುತ್ತೆ ಎಕ್ಸಾಕ್ಟ್ಲಿ ನಿಮಗೆ ಮ್ಯಾಪು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೀನಿ. ನೀವು ಬೇಕಾದರೆ ಅಲ್ಲಿ ರಿಯಲ್ ಎಸ್ಟೇಟು ಸೈಟ್ಗಳನ್ನು ಹಿಡಿಬೋದು, ಹೋಟೆಲ್ ಮಾಡ್ಬೋದು, ಯಾವುದಾದ್ರೂ ಏನಾದ್ರು ಪ್ರಾಜೆಕ್ಟ್ ಇದ್ದರೆ ನೀವು ಮಾಡಬೇಕಂದ್ರೆ, ಯಾಕಂದರೆ ರೋಡ್ ಸೈಡು ಯಾರು ಹೊಲ ಮನೆ ಮಾಡ್ತಾರೆ ಅದಕ್ಕೆ ರೇಟ್ ತುಂಬಾ ಇರುತ್ತದೆ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಈ ವಿಡಿಯೋದ ಮುಖಾಂತರ ಅಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕು ಕೊಟ್ಟಿದ್ದೀನಿ, ಅದರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಗೂಗಲ್ ಮ್ಯಾಪ್ ಏನಿದೆಯಲ್ಲ ಎಕ್ಸಾಕ್ಟ್ಲಿ ಇದು ರೋಡ್ ಎಲ್ಲಿ ಟ್ರಾವೆಲ್ ಮಾಡುತ್ತೆ ನಿಮಗೆ ಅದರ ಎಕ್ಸಾಕ್ಟ್ಲಿ ಮ್ಯಾಪ್ ಸಿಗುತ್ತದೆ.
ಸೊ ಇದು ಪ್ರಸ್ತುತ ಈಗ ಚಾಲನೆಯಲ್ಲಿ ಬಂದಿದೆ. 2025ರ ಹೊತ್ತಿಗೆ Pune ಮತ್ತು Bengaluru ಇದರ DPR ಈಗ ಪೂರ್ಣಗೊಂಡಿದೆ ಮತ್ತು ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯವರು ಇದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಈಗ ಭೂ ಸ್ವಾಧೀನ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ ಆಲ್ರೆಡಿ. ಇದನ್ನು ಈಗ ಎಲ್ಲ ಏನು ಪ್ರಾಬ್ಲಮ್ ಇಲ್ಲಾರ್ದೆ ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. 2028ರವರೆಗೆ ಇದು ಪೂರ್ಣ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದು 2028ಕ್ಕೆ ಆಗಲ್ಲ, ನಾನು ನಿಜಾನೇ ಹೇಳ್ತೀನಿ ನಿಮಗೆ. ಇದು ನನ್ನ ಪ್ರಕಾರ 2032ಕ್ಕೆ ಕಂಪ್ಲೀಟ್ ಆಗುತ್ತದೆ. ಅಷ್ಟು ಫಾಸ್ಟ್ ಇದು ಆಗಲ್ಲ. ಯಾಕೆಂದರೆ ಇದು ಇಂಡಿಯಾ, ಇದು ಒಂದು ತಿಳ್ಕೊಂಬಿಟ್ರಿ. ಇಲ್ಲಿ ಒಂದು ಕೆಲಸ ಆಗಬೇಕಂದ್ರೆ ಅಷ್ಟು ಫಾಸ್ಟ್ ಆಗಲ್ಲ. 2032ಕ್ಕೆ ಇದು ಕಂಪ್ಲೀಟ್ ಆಗುತ್ತದೆ. ಇಲ್ಲಿ ಗಮನಾರ್ಹವಾಗಿ ಇಲ್ಲಿ ನೀವು ಇದನ್ನು ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ? ಈ Expressway ಮತ್ತು Pune Bengaluru ಎರಡರ ಅಂದರೆ ಏನು ಟ್ರಾವೆಲ್ ಟೈಮ್ ಅದನ್ನು ಕಡಿಮೆ ಮಾಡ್ತದೆ. ಮತ್ತು ಈ ಎಕ್ಸ್ಪ್ರೆಸ್ ವೇಲಿ ಇನ್ನೊಂದು ಸ್ಪೆಷಾಲಿಟಿ ಏನಂದರೆ ಇಲ್ಲಿ ತುರ್ತು ವಿಮಾನ ನಿಲ್ದಾಣವನ್ನು ಮಾಡಿದ್ದಾರೆ. ಅಂದರೆ ಒಂದು ಎಮರ್ಜೆನ್ಸಿ ಲ್ಯಾಂಡಿಂಗು, ಯಾವುದೇ ಯುದ್ಧಕ್ಕಿರ್ಬೋದು ಅಥವಾ ಈ ನಮ್ಮ ಈ ಪ್ಲೇನ್ಗಳು ಏನಾದರೂ ಆಕಸ್ಮಿಕ ಅದರ ಕೆಲಸ ಬಂದರೆ ಇಮಿಡಿಯೇಟ್ಲಿ ಅದಕ್ಕೆ ಸ್ಟಾಪ್ ಮಾಡೋದಕ್ಕೆ ಆ ರೀತಿ ಒಂದು ರೋಡನ್ನು ಎಂಟ್ರಿ ಮಾಡಿದ್ದಾರೆ. ಇದರಲ್ಲಿ ಇಲ್ಲೇ ನಾವು ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡ್ಬೋದು ಎಲ್ಲ ಪ್ಲೇನ್ಗಳಿಗೆ. ಮತ್ತು ಇಲ್ಲಿ ಒಟ್ಟಾರೆ ಈ Expressway ಪ್ರಮುಖ ನಗರಗಳಾದ ನಮ್ಮ ಈ ಕೆಲವೊಂದು ಹುಬ್ಬಳ್ಳಿ ಇರ್ಬೋದು ಮತ್ತು ನಮ್ಮ ಉತ್ತರ ಕರ್ನಾಟಕಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಉತ್ತರ ಕರ್ನಾಟಕದಲ್ಲಿ ಈ Expressway ಬಂದ ತಕ್ಷಣ ಕನೆಕ್ಟಿವಿಟಿ ಈ ರೀತಿ ಫಾಸ್ಟ್ ಆಗಿರೋದ್ರಿಂದ ಇದು ಮತ್ತು Pune ಮತ್ತು Bengaluru ನಡುವೆ ಇನ್ನೂ 2-3 ಹೊಸ ಸಿಟಿಗಳನ್ನು ನಾವು ನೋಡಬಹುದು. ಸೊ ಈ ಕೆಲಸ ಆದಷ್ಟು ಬೇಗ ಆಗಲಿ ಅಂತ ನಾನು ಬಯಸ್ತೇನೆ. ಮತ್ತು ನಮ್ಮ ಸರ್ಕಾರವು ಇದಕ್ಕೆ ಫಾಸ್ಟಾಗಿ ಕೆಲಸ ಮುಗಿಸಲಿ ಮತ್ತು ಇಲ್ಲಿ ದೊಡ್ಡ ದೊಡ್ಡ ಎಲ್ಲ ಕಂಪ್ನಿಗಳು ಇಲ್ಲಿ ಬರಲಿ ಅಂತ ನಾನು ಬಯಸ್ತಾ ಈ ವಿಡಿಯೋನ ಇಲ್ಲೇ ಕ್ಲೋಸ್ ಮಾಡ್ತಾ ಇದ್ದೀನಿ. ಸೊ ಸ್ನೇಹಿತರೆ, ವಿಡಿಯೋ ಕ್ಲೋಸ್ ಮಾಡೋದಕ್ಕೆ ಮೊದಲು ಒಂದು ಚಿಕ್ಕ ವಿಷಯ ಹೇಳ್ತೀನಿ. ನನ್ನ ಚಾನಲನ್ನು ತುಂಬ ಜನ ನೋಡ್ತಾ ಇದ್ದೀರಾ, ನನ್ನ ಕಂಟೆಂಟನ್ನು, ಆದರೆ ತುಂಬ ಜನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ಸ್ನೇಹಿತರೆ. ಯೂಟ್ಯೂಬ್ನ ಕಂಟೆಂಟು ಕನ್ನಡದಲ್ಲಿ ನಾನು ಮಾಡ್ತಾ ಇದ್ದೀನಿ, ಆದರೆ ಯೂಟ್ಯೂಬು ನನಗೆ ಜಾಸ್ತಿ ಸಪೋರ್ಟ್ ಮಾಡಲ್ಲ. ಕನ್ನಡದ ಕಂಟೆಂಟನ್ನು ಯೂಟ್ಯೂಬ್ ಜಾಸ್ತಿ ಸಪೋರ್ಟ್ ಮಾಡಲ್ಲ. ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬರೀ ಒಂದು ಸೆಕೆಂಡ್ ಆಗಲ್ಲ ಸ್ನೇಹಿತರೆ, ನೀವು ಸಬ್ಸ್ಕ್ರೈಬ್ ಮತ್ತು ಒಂದು ಲೈಕ್ ಕೊಟ್ಟರೆ ನನಗೆ ತುಂಬಾ ಹೆಲ್ಪ್ ಆಗುತ್ತೆ. So thank you for watching this video. Good bye.